ಹಾಯ್ ಎಲ್ರಿಗೂ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಇದು Ramya Shetty ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಸಹ ಕ್ಲಿಕ್ ಮಾಡಿ. ನಾನು ಹಾಕುವ ಪ್ರತಿ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನಿಮಗೆ ರೀಚ್ ಆಗುತ್ತೆ ವಿಡಿಯೋ. ನಮ್ಮ ದೊಡ್ಡಕ್ಕನ ಮಗ ತ್ರಿವಿಕ್ರಮ್, ಅವನ ಮೊದಲನೇ ವರ್ಷದ ಬರ್ತಡೇ ಅವ್ರ ಊರಲ್ಲೇ ಮಾಡ್ತಾಯಿದ್ದಾರೆ. ಯಾಕಂದರೆ ನಮ್ಮದು ನಮ್ಮ ಅಮ್ಮನ ಮನೇಲಿ ಒಂದು ದೇವರ ಕಾರ್ಯಕ್ರಮ ಸಹ ಇದೆ, ಅದು ಅದಕ್ಕೂ ಬಂದಾಗ ಆಗುತ್ತೆ ಮತ್ತು birthday celebration ಸಹ ಮಾಡಿದಾಗ ಆಗುತ್ತೆ ಅಂತ. ಇವಾಗ ನೋಡಿ, ಯಾವುದೇ ಒಂದು ಫಂಕ್ಷನ್ ಇರ್ಬೋದು, ನಾವು ಫ್ಯಾಮಿಲಿ ಒಟ್ಟಾಗಿ ಸೇರಿ ಮಾಡೋದ್ರಿಂದ ಆ ಖುಷಿನೇ ಬೇರೆ ಥರ ಇರುತ್ತೆ. ಈಗ ನಾವು ಹೊರಗಡೆ ಎಲ್ಲ ಇದ್ದರೆ ಯಾರೋ ಒಬ್ಬೊಬ್ಬರು birthday celebration ಮಾಡಿಕೊಂಡ್ರೆ ಯಾರು ಫ್ಯಾಮಿಲಿ ಯಾರೂ ಇರಲ್ಲಲ್ಲ, ಸೊ ಅಷ್ಟೊಂದು ಖುಷಿ ಕೊಡಲ್ಲ. ನಾವೆಲ್ಲ ಬಂದುಬಿಟ್ಟು ಒಟ್ಟಿಗೆ ಮಾಡಿದ್ರೆ ನಾವು ಖುಷಿನೇ ಬೇರೆ ಥರ ಇರುತ್ತೆ. ಸೊ ಅವರೆಲ್ಲ ಊರಿಗೆ ಬಂದುಬಿಟ್ಟು ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಲ್ರೆಡಿ ಮಾಡಿದರು. ನಮ್ಮ ತ್ರಿಶು ಅಂತೂ ಸಿಕ್ಕಾಪಟ್ಟೆ ರಗಳೆ ಮಾಡ್ತಾ ಇದ್ದಿದ್ದ, ಹಾಗೂ ಹೀಗೂ ಅಂತ ಅವ್ನು ಸಮಾಧಾನ ಮಾಡ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಬೇರೆ ತ್ರಿವಿಕ್ರಮ್ ಸಹ ರಗಳೆ ಮಾಡ್ತಾಯಿದ್ದ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ, ಡಾನ್ಸ್ ಅಂತೂ ಸಿಕ್ಕಾಪಟ್ಟೆ ಮಾಡಿದ್ದೀನಿ. ಯಾಕಂದರೆ ನೋಡಿ, ನಾವು ಬೇರೆಯವರ ಬೇರೆಯವ್ರ ಫ್ಯಾಮಿಲಿ ಫಂಕ್ಷನಿಗೆ ಹೋಗಿ ನಾವು ಎಂಜಾಯ್ ಮಾಡೋದಕ್ಕೂ ನಮ್ಮ ಮನೆ ಫಂಕ್ಷನಲ್ಲಿ ನಾವು ಎಂಜಾಯ್ ಮಾಡೋದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ನೋಡಿ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಹಾಗೆ ಒಂದು ಫೋಟೋ ಸಹ ತಗೊಂಡೆ, ಯಾವಾಗಲಾದರೂ ನನ್ನ ಬರ್ತಡೇ ಇದ್ದಾಗ ಆ ಫೋಟೋ ಯಾರಾದರೂ ಹಾಕ್ಬೋದಲ್ಲ ಅಂತ. ಬರ್ತಡೇ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಯಿತು. ಹಾಗೆ ಊಟನೂ ತುಂಬ ಚೆನ್ನಾಗಿತ್ತು, ಎಲ್ಲ ಸ್ವೀಟ್ಸ್ ಮಾಡಿದರು ಊಟ. ಹಾಗೆ ಕೆಲವು ನಂದು ವಿಡಿಯೋ ಕ್ಲಿಪ್ ಮಾಡಿರಲಿಲ್ಲ ನಾನು, ಯಾಕಂತಂದರೆ ನಮ್ಮ ತ್ರಿಶು ಸಿಕ್ಕಾಪಟ್ಟೆ ರಗಳೆ ಮಾಡ್ತಾಯಿದ್ದ, ಅಳ್ತಾ ಇದ್ದ. ನಮ್ಗೆ ಅವ್ನು ಸಮಾಧಾನ ಮಾಡೋದ್ರಲ್ಲೇ ಅರ್ಧ ಸುಸ್ತಾಯಿತು. ಸೊ ಕೆಲವೊಂದು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಸೊ ಇರುವಷ್ಟು ವಿಡಿಯೋನ ಹಾಕಿದ್ದೀನಿ ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, see you, take care, see you.